Hi friends, welcome to Ashvik Creatives YouTube channel. ನಾನು ಇವತ್ತು ನಿಮ್ಮ ಜೊತೆ ನಿಮ್ಮ ದಿನನಿತ್ಯ ಜೀವನಕ್ಕೆ ಉಪಯೋಗವಾಗುವಂಥ ಒಂದು ಒಳ್ಳೆ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಬಹುದು. ಎಲ್ಲರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ಜನ ಡ್ಯಾಂಡ್ರಫಿಂದ ಸಫರ್ ಆಗ್ತಾ ಇರ್ತಾರೆ. ನಾನು ಸಹ ತುಂಬ ವರ್ಷದಿಂದ ಡ್ಯಾಂಡ್ರಫಿಂದ ಸಫರ್ ಆಗ್ತಾ ಇದ್ದೆ. ಆಗ ನಾನು ಈ ಮನೆಯಲ್ಲೇ ಸಿಗುವಂಥ ಒಂದು ವಸ್ತುವನ್ನು ಬಳಸಿ ನಾನು ಡ್ಯಾಂಡ್ರಫ್ನ ರಿಮೂವ್ ಮಾಡಿದೆ. ಹಾಗಾಗಿ ಯಾರ್ಯಾರಿಗೆಲ್ಲ dandruff ಸಮಸ್ಯೆ ಇದೆ ಅವರು ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ ರಿಸಲ್ಟ್ ಕೂಡ. ಹಾಗೆ dandruff ಅನ್ನೋದು ಒಂದು ಸಾಮಾನ್ಯ ಸಮಸ್ಯೆ ಅನಿಸಿದ್ರೂ ಕೂಡ ಕೆಲವೊಮ್ಮೆ ತುಂಬ ಕಿರಿಕಿರಿ ಮಾಡುತ್ತೆ. ನಾವು ಹೊರಗಡೆ ಹೋದಾಗೆಲ್ಲ ಇಲ್ಲೆಲ್ಲ ಡ್ರೆಸ್ ಮೇಲೆಲ್ಲ ಬೀಳೋದು, ಈ ರೀತಿಯೆಲ್ಲ ಕಿರಿಕಿರಿ ಆಗುತ್ತೆ. ಹಾಗಾಗಿ ಈ ಸಮಸ್ಯೆಯಿಂದ ನಾವು ನಮ್ಮ ಮನೆಯಲ್ಲೇ ಸಿಗುವಂಥ ಒಂದು ವಸ್ತುವನ್ನು ಬಳಸಿ ನಾವು ರಿಮೂವ್ ಮಾಡ್ಬೋದು. ಹಾಗೆ ಅದಕ್ಕೂ ಮುಂಚೆ ನಾವು dandruff ಯಾಕಾಗುತ್ತೆ ಮತ್ತು ಹೇಗೆ ಆಗುತ್ತೆ ಅಂತ ಒಂದು ಸ್ಮಾಲ್ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ. Dandruff ಅನ್ನೋದು ನಮ್ಮ ಸ್ಕ್ಯಾಲ್ಪಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಆದಾಗ ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು dandruff ಅಂತ ಕರಿತೀವಿ. ಫಂಗಸ್ ಗ್ರೋ ಆಗುತ್ತೆ, ಸೊ ಅದನ್ನು ನಾವು dandruff ಅಂತ ಕರಿತೀವಿ. ಹಾಗೆ ನಾವು ಆವಾಗವಾಗ ಹೇರ್ ವಾಶ್ ಮಾಡದೇ ಇರೋದ್ರಿಂದ ಕೂಡ dandruff ಆಗುತ್ತೆ ಮತ್ತು ಹೊರಗಡೆ ಡಸ್ಟ್ ಎಲ್ಲ ಬಂದು ತಲೆಯಲ್ಲಿ ಕೂರೋದ್ರಿಂದ ಕೂಡ dandruff ಆಗುತ್ತೆ. ಹಾಗೆ ಚಳಿಗಾಲದಲ್ಲಿನೇ ಜಾಸ್ತಿ dandruff ಆಗೋದು ಯಾಕಂತಂದರೆ ನಮ್ಮ ತ್ವಚೆ ಏನಾಗಿರುತ್ತೆ, ಒಣಗಿರುತ್ತೆ, ಅಂದರೆ ಸ್ಕಿನ್ ಡ್ರೈ ಆಗೋದ್ರಿಂದ ಕೂಡ dandruff ಆಗುತ್ತೆ. ಸೊ ಯಾವ್ಯಾವ ರೀಸನಿಂದ dandruff ಆಗುತ್ತೆ ಅಂತ ನಾವೀಗ ತಿಳ್ಕೊಂಡ್ವಿ. ಹಾಗೆ ಇದನ್ನು ಹೇಗೆ ನಾವು ಇದಕ್ಕೆ ಕೆಲವೊಂದು ಶಾಂಪುಗಳನ್ನು ಯೂಸ್ ಮಾಡಿ dandruff remove ಮಾಡೋಕ್ಕೆ ಹೋಗ್ತಾರೆ, ಅದರಿಂದ dandruff ರಿಮೂವ್ ಆಗೋದಿಲ್ಲ. ನಾನು ಸಹ ನನಗೆ dandruff ಆದಾಗೆ ಶಾಪ್ಗಳಲ್ಲಿ ಸಿಗುವಂತಹ ಶಾಂಪುಗಳನ್ನು ಬಳಸಿ ನೋಡಿದೆ, ನನಗೆ dandruff ಹೋಗಲಿಲ್ಲ. ಹಾಗಾಗಿ ಮತ್ತು ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ dandruff ಆದಾಗೆ ಆಯಿಲ್ ಅಪ್ಲೈ ಮಾಡ್ತಾರೆ. ಸ್ಕ್ಯಾಲ್ಪ್ಗೆ ಆಯಿಲ್ ಅಪ್ಲೈ ಮಾಡೋದ್ರಿಂದ dandruff ಹೋಗೋದಿಲ್ಲ. ಯಾಕಂತಂದರೆ ಸ್ಕ್ಯಾಲ್ಪಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಆಗಿರೋದ್ರಿಂದನೇ ಫಂಗಸ್ ಗ್ರೋ ಆಗಿರುತ್ತೆ. ಹಾಗಾಗಿ ಅಂಥ ಟೈಮಲ್ಲಿ ನಾವು ಆಯಿಲ್ ಅಪ್ಲೈ ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾರೂ ಸಹ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡ್ರಿ. ನೀವು dandruff ಆದಾಗೆ ಆಯಿಲ್ ಅಪ್ಲೈ ಮಾಡಲೇಬೇಕು ಅನ್ನುವಾಗ ಸ್ಕಾಲ್ಪ್ಗೆ ಬಿಟ್ಟು ಈ ಕೆಳಗಿನ ಭಾಗಕ್ಕೆಲ್ಲ ಬೇಕಾದರೆ ನೀವು ಆಯಿಲ್ ಅಪ್ಲೈ ಮಾಡ್ಬೋದು. ಹಾಗೆ ಡ್ಯಾಂಡ್ರಫ್ನ ರಿಮೂವ್ ಮಾಡ್ಬೋದು ನಾನು ಮನೆಯಲ್ಲೇ ಸಿಗುವಂಥ ವಸ್ತುವನ್ನು ಬಳಸಿ ಅಂತ ನಾನು ನಿಮ್ಗೆ ಹೇಳಿದೆ. ಅದು ಯಾವುದು ಅಂತ ಅಂದರೆ ಈರುಳ್ಳಿ. ನಮ್ಮ ಮನೆಯಲ್ಲೇ ಅತಿ ಕಡಿಮೆ ವೆಚ್ಚದಲ್ಲಿ ಸಿಗುವಂಥ ನಾವು ಈರುಳ್ಳಿಯನ್ನು ಬಳಸಿ ಡ್ಯಾಂಡ್ರಫ್ನ ರಿಮೂವ್ ಮಾಡ್ಬೋದು. ಡ್ಯಾಂಡ್ರಫ್ಗಷ್ಟೇ ಅಲ್ಲದೆ ಇನ್ನೂ ಬೇರೆಲ್ಲ ಬೆನಿಫಿಟ್ಸ್ ಇದೆ ಹೇರ್ಸ್ಗೆ, ಅದನ್ನು ಸಹ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಹೇಗೆ ಅಪ್ಲೈ ಮಾಡೋದು ಮತ್ತು ಹೇಗೆ ಪ್ರಿಪೇರ್ ಮಾಡೋದು ಅಂತಲೂ ನಾನು ನಿಮಗೆ ತೋರಿಸ್ತೇನೆ. ಈ ಈರುಳ್ಳಿ ಜ್ಯೂಸನ್ನ ನಾವು 15 ದಿನಕ್ಕೆ ಒನ್ಸ್ ಮಾತ್ರ ಯೂಸ್ ಮಾಡಬೇಕು. 15 ದಿನಕ್ಕೆ ಒಂದು ಸಲ ಯೂಸ್ ಮಾಡಬೇಕು, ಮತ್ತು 15 ದಿನ ಬಿಟ್ಟು ಯೂಸ್ ಮಾಡಬೇಕು. ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ, ಬಹಳನೇ ಕೂದಲಿಗೆ ಬೆನಿಫಿಟ್ಸ್ ಇದೆ. ಹಾಗಾಗಿ dandruff ಇರೋರು ಮಾತ್ರ ಅಲ್ಲದೆ ಬೇರೆ ಏನೇನೆಲ್ಲ ಸಮಸ್ಯೆ ಇರೋರು ಕೂಡ ಇದನ್ನು ಯೂಸ್ ಮಾಡಬಹುದು. dandruff ಇರೋರು ಅಷ್ಟೇ ಅಂತ ಏನೂ ಇಲ್ಲ. ನಾನು ಸಹ dandruff ಇದ್ದಾಗಲೂ ಯೂಸ್ ಮಾಡ್ತೇನೆ, ಇಲ್ಲದೇ ಇರುವಾಗಲೂ ಸಹ ನಾನು ಈ ಈರುಳ್ಳಿ ರಸನ ಹಚ್ತಾನೆ ಇರ್ತೇನೆ. ತುಂಬಾ ಚೆನ್ನಾಗಿದೆ ಇದ್ರ ರಿಸಲ್ಟು. ಯಾರ್ಯಾರಿಗೆಲ್ಲ ಈ ಸಮಸ್ಯೆ ಇದೆ ಅವರು ಇದನ್ನು ಬಳಸಿ. ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ನಾನಿಲ್ಲಿ ನನ್ನ ಕೂದಲಿಗೆ 2 ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು ದೊಡ್ಡ ಸೈಜಿಂದು, ಒಂದು ಮೀಡಿಯಮ್ ಸೈಜ್ದು. ನಿಮ್ಮ ಕೂದಲು ಹೇಗಿದೆ ಅದ್ರ ಮೇಲೆ ನೀವು ತುಂಬ ಉದ್ದ ಇದ್ದರೆ 2 ಹಾಕಿ, ಚಿಕ್ಕದಿದ್ದರೆ ಒಂದು ಈರುಳ್ಳಿ ಸಾಕು. ಈ ರೀತಿಯಾಗಿ ನೀವು ಆ ಈರುಳ್ಳಿನ ಕಟ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೋಬೇಕು. ಅದನ್ನು ನೀವು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಪೇಸ್ಟ್ ಆಗಬೇಕದು, ಇಲ್ಲ ಅಂತ ಅಂದರೆ ಅಷ್ಟು ರಸ ಬಿಟ್ಕೊಳ್ಳಲ್ಲ ಅದು. ಹಾಗಾಗಿ ತುಂಬ ಚೆನ್ನಾಗಿ ಇದನ್ನು ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡು ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಅದನ್ನು ರಸನೆಲ್ಲ ತೆಗಿಬೇಕು. ನಾನು ಅದನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿ ರಸ ಎಲ್ಲ ತಕ್ಕೋಬೇಕು ಅಂತ. ಇಲ್ಲಿ ನೋಡಿ, ಈ ರೀತಿಯಾಗಿ ಫುಲ್ ಎಲ್ಲ ರಸನ ತೆಗಿಬೇಕು ನೀವು. ಈ ರೀತಿ ನೀವು ಈರುಳ್ಳಿ ರಸನ ರೆಡಿ ಮಾಡ್ಕೊಂಡ್ಮೇಲೆ ನಿಮ್ಮ ಮನೇಲಿ ಯಾರಾದರೂ ಇದ್ದರು ಅಂದರೆ ಅವರಿಂದ ಅಪ್ಲೈ ಮಾಡಿಸ್ಕೊಳ್ಳಿ. ಇಲ್ಲ ಅಂತ ಅಂದರೆ ನೀವೇ ಮಿರರ್ ಮುಂದೆ ನಿಂತು ಕೂಡ ಅಪ್ಲೈ ಮಾಡ್ಕೋಬೋದು. ಮನೆಯಲ್ಲಿ ಹತ್ತಿ ಇರುತ್ತಲ್ಲ, ಅದರಿಂದ ಅಪ್ಲೈ ಮಾಡ್ಕೊಳ್ಳಿ. ಬೆರಳುಗಳಿಂದ ಅಥವಾ ಹೇರ್ ಬ್ರಷಿಂದ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹತ್ತಿಯಿಂದ ಆದರೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಆಗುತ್ತೆ. ನೀವು ಜಾಸ್ತಿ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಿ, ಯಾಕಂತಂದರೆ dandruff ಜಾಸ್ತಿ ಅಲ್ಲೇ ಆಗೋದು. ಹಾಗಾಗಿ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡ್ಕೊಂಡ್ಮೇಲೆ ಬೇಕಿದ್ದರೆ ನೀವು ಹಿಂದೆ ಉಳಿದಿರೋ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೋಬೋದು. dandruff ಇರೋರು ಮಾತ್ರ ಈರುಳ್ಳಿನ ಬಳಸಬೇಕಂತ ಏನೂ ಇಲ್ಲ. dandruff ಇಲ್ಲದೆ ಇರೋರು ಸಹ ಈರುಳ್ಳಿಯನ್ನು ಬಳಸ್ಬೋದು. ಯಾಕಂದರೆ ಈರುಳ್ಳಿಯಿಂದ ಕೂದಲಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಯಾರಿಗೆಲ್ಲ ಹೇರ್ ಗ್ರೋತ್ ಆಗಬೇಕು ಅನ್ನೋರು ಸಹ ಈರುಳ್ಳಿಯನ್ನು ಬಳಸಿ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಹಾಗೆ ಸ್ಕ್ಯಾಲ್ಪಲ್ಲಿ ಏನಾದರೂ ಇರಿಟೇಷನ್ ಇದ್ದರೆ ಅಥವಾ ಸ್ಕ್ಯಾಲ್ಪ್ಗೆ ಸಂಬಂಧಿಸಿದ ಏನೇ ಪ್ರಾಬ್ಲಮ್ಸ್ ಇದ್ದರೂ ಸಹ ಈ ಈರುಳ್ಳಿಯನ್ನು ಹಚ್ಚೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಯಾರಿಗೆಲ್ಲ ತಿಕ್ ಹೇರ್ಸ್ ಬೇಕು ಅನ್ನೋರು ಸಹ ಈ ಈರುಳ್ಳಿ ರಸ ಹಚ್ಚೋದ್ರಿಂದ ಹೇರ್ ಕೂಡ ದಪ್ಪವಾಗಿ ಬರುತ್ತೆ. ಹಾಗೆ ಯಾರಿಗಾದರೂ ಶೈನಿ ಹೇರ್ ಬೇಕು ಅನ್ನೋರು ಸಹ ಇದನ್ನು ಹಚ್ಬೋದು. ಇದರಿಂದ ಹೇರ್ಗೆ ಒಂದು ಹೊಳಪು ಕೂಡ ಸಿಗುತ್ತೆ.
ಇದು ನೀವು ಹಚ್ಚಿದ ಮೇಲೆ 30 ನಿಮಿಷ ಬಿಟ್ಟು ನೀವು ಯಾವ ಶಾಂಪು ಯೂಸ್ ಮಾಡ್ತೀರೋ ಆ ಶಾಂಪು ಯೂಸ್ ಮಾಡಿ ನೀವು ಹೇರ್ ವಾಶ್ನ ಮಾಡ್ಬೋದು. ಯಾರ್ಯಾರಿಗೆಲ್ಲ dandruff ಇದೆ ಅದು ಯೂಸ್ ಮಾಡಿರಿ ಇದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.